ಎಲ್ಲ ಮನುಷ್ಯ ಜಾತಿಯ ಮನುಷ್ಯರ ಬಗ್ಗೆ ಇದ್ದಂಥ ಕಾರ್ಯಕ್ರಮಗಳು ನಡೀತವೆ. ಆದರೆ ಇಲ್ಲಿ ಪಶುವೈದ್ಯರು ಅವರ ಪಶುಗಳ ಜೊತೆಗೆ ಒಡನಾಡಿದ, ಅವರ ಅವುಗಳ ದುಃಖ ಸುಖವನ್ನು ನೋಡಿಕೊಂಡ, ಅವರ ಅವುಗಳ ನೋವನ್ನು ಪರಿಹರಿಸಿದ ನೀವೆಲ್ಲರೂ ನಿಜವಾಗ್ಲೂ ಪಶುವೈದ್ಯರಿಗೆ ನಾನು ನಿಜ ಬಹಳ ನನಗೆ ನಿಮ್ಮ ಬಗ್ಗೆ ನಿಮ್ಮ ಸೇವೆ, ಆ ಮೂಕ ಪ್ರಾಣಿಗಳ ಜೊತೆಗೆ ಇರುವಂಥ ನಿಮ್ಮ ಸೇವೆ ಏನಿದೆ ನನಗೆ ಅದು ಬಹಳ ಬಹಳ ಮೌಲಿಕ ಅಂತ ಅನ್ನಿಸ್ತಾ ಇದೆ. ನಿಮ್ಮೆಲ್ಲರಿಗೂ ಅದಕ್ಕಾಗಿ ನನ್ನ ವಂದನೆಗಳು, ಅಭಿನಂದನೆಗಳು. ಮನುಷ್ಯನ ನಿಜವಾದ ಗೆಳೆಯ ಯಾರು ಅಂದರೆ ಮನುಷ್ಯನೇ ಅಲ್ಲ, ಪ್ರಾಣಿ. ಅಲ್ಲಿ ಅದರಲ್ಲಿರುವಂಥ ಒಂದು ಪ್ರಾಮಾಣಿಕತೆ, ಅದರಲ್ಲಿರುವಂಥ ಒಂದು ಪ್ರೀತಿ ಬಹುಶಃ ಯಾವ ಮನುಷ್ಯ ಮನುಷ್ಯನಲ್ಲಿಯೂ ಇಲ್ಲ. ನಾವು ಯಾರು ಪ್ರಾಣಿಗಳಷ್ಟು ಪ್ರಾಮಾಣಿಕರಿಲ್ಲ, ಸಿನ್ಸಿಯರ್ ಇಲ್ಲ, ನಾವು ನಿಷ್ಠರಿಲ್ಲ, ಪ್ರೀತಿಸೋದಿಲ್ಲ. ಅದಕ್ಕೆ ನಿಜವಾದ ಗೆಳೆಯ ಅಂತಂದರೆ ಒಂದು ಒಂದು ನಾಯಿ ಆಗ್ಬೋದು, ಬೆಕ್ಕಾಗ್ಬೋದು, ಆಕಳ, ಎತ್ತು ಅಥವಾ ಯಾವುದೇ ಇವು ಗಿಳಿನೂ ಸಾಕ್ ಸಾಕ್ ಸಾಕ್ತಾರೆ ಪಂಜರದಲ್ಲಿಟ್ಟು. ಅದು ತಪ್ಪು. ಪಂಜರದಲ್ಲಿ ಇರಬಾರ್ದು ಗಿಳಿ. ಗಿಳಿಗೆ ಆಕಾಶ ಕೊಡಬೇಕು. ದೇವರೇ ಕೊಟ್ಟಾಗ ನಾವು ಪಂಜರ ಕೊಡಬಾರ್ದು. ಈಗ ದೇ ನಮ್ಮ ಎಲ್ಲ ದೇವರುಗಳಿಗೆ ವಾಹನಗಳು ಪಶು ಪಕ್ಷಿಗಳೇ ನೋಡಿ. ಶಿವನಿಗೆ ಎತ್ತು, ನಮ್ಮ ಗಣೇಶನಿಗೆ ಇಲಿ, ಆಮೇಲೆ ವಿಷ್ಣುವಿಗೆ ಗರುಡ, ಆಮೇಲೆ ಶೇಷಶಾಯಿ ದೊಡ್ಡ ಸರ್ಪದ ಮೇಲೆ ಮಲಗ್ತಾನೆ. ಈ ದೇವರಿಗೆ ನಾವು ಆ ಒಂದು ಪ್ರಾಣಿಯ ಜೊತೆ ಸೇರಿಸಿ ಅವುಗಳನ್ನು ಭಾರತೀಯ ಸಂಸ್ಕೃತಿಯಲ್ಲಿ ಅವನ್ನ ಪೂಜಿಸ್ತೇವೆ ನಾವು. ಗಣಪತಿಯ ಚತುರ್ ಚತುರ್ಥಿ ಆದಮೇಲೆ ಐದನೇ ದಿವಸ ಇಲಿಯ ಪೂಜೆಯ ದಿವಸ ಅಂತ ಇರ್ತದೆ. ಅದಕ್ಕೆ ವಿಶೇಷವಾದ ನೈವೇದ್ಯ ಇರುತ್ತೆ ಇರ್ತದೆ. ಹಾಗೆ ನಮ್ಮ ಸಂಸ್ಕೃತಿಯಲ್ಲಿ ಪ್ರಾಣಿಗಳ ಬಗ್ಗೆ ಇರುವಂಥ ಒಂದು ಪೂಜ್ಯ ಭಾವನೆ ಅದು ಹಾಸುಹೊಕ್ಕಾಗಿ ಇದೆ ನೋಡಿ. ಈಗ ನಿನ್ನೆ ಕಾರು ಹುಣ್ಣಿಮೆ ಆಯಿತು, ನಿನ್ನಲ್ಲಿ ಮೊನ್ನೆ ಕಾರು ಹುಣ್ಣಿಮೆ, ಎತ್ತುಗಳ ಹಬ್ಬ ಅದು. ಎತ್ತುಗಳನ್ನು ಎಷ್ಟು ಥರ ಸಿಂಗಾರ ಮಾಡ್ತಾರೆ ಅಂತಂದರೆ ಅವನ್ನ ಮೆರವಣಿಗೆ ಮಾಡ್ತಾರೆ, ಅವನ್ನ ಚಂದ ಚೆಂದಾಗಿ ಬಣ್ಣ ಬರೀತಾರೆ ಬ ಬರೀತಾರೆ, ಅದ್ರ ಮೇಲೆ ಜೂಲ ಹಾಕ್ತಾರೆ, ಹೊದಿಸ್ತಾರೆ, ಎಲ್ಲ ಮಾಡ್ತಾರೆ. ಪ್ರಾಣಿಗಳು ನಮ್ಮ ಭಾರತೀಯ ಜೀವನದಲ್ಲಿ ಹಾಸುಹೊಕ್ಕಾಗಿವೆ. ಮೊದಲಿನ ಕಾಲದಲ್ಲಿ ಇವರು ಎಷ್ಟು ಶ್ರೀಮಂತರು ಅಂದರೆ, ಈಗ ಬೇ ರೊಕ್ಕ ರೂಪಾಯಿ ನಮ್ಮ ಸ್ಥಳ ಭೂಮಿ ಇದ್ರ ಮೇಲಿಲ್ಲ, ಎಷ್ಟು ಆಕಳುಗಳಿವೆಯೋ ಅದು ಅವರ ಸಂಪತ್ತಾಗಿತ್ತು. ಗೋವಿನ ಸಂಖ್ಯೆ ಎಷ್ಟು ದೊಡ್ಡದಿರ್ತದೋ ಅದು ಅದು ನಮ್ಮ ಸಂಸ್ಕೃತಿಯಲ್ಲಿ ಪ್ರಾಣಿಗಳ ಜೊತೆ ಇರುವುದು ಒಂದು ಒಂದು ಪರಂಪರೆ ನಮ್ಮದು. ಭಾರತದಲ್ಲಿ ಆಕಳಿಗೆ ಸಂಸ್ಕೃತಿಯಲ್ಲಿ ಆಕಳ ಆಕಳ ಇಡೀ ಒಂದು ದೇಹದಲ್ಲಿ ಮೂಲೋಕ ಇದೆ, ಎಲ್ಲ ದೇವದೇವತೆಗಳಿದ್ದಾವೆ, ಎಲ್ಲ ದೇವತೆಗಳಿದ್ದಾವೆ. ಆದ್ದರಿಂದ ನಾವು ಮನೆಯನ್ನು ನಾವು ಗೃಹ ಪ್ರವೇಶ ಮಾಡುವಾಗ ಮೊಟ್ಟ ಮೊದಲು ಆಕಳ ನಾವು ಮನೆಯೊಳಗೆ ಹೋಗಿಸ್ತೇವೆ. ಯಾಕಂದರೆ ಅದು ಶುದ್ಧ ದೇವರಿಗೆ ಸಮಾನ, ಶುದ್ಧವಾದದ್ದು, ಅದರಲ್ಲಿ ಕಪಟವೇ ಇಲ್ಲ. ನೋಡಿ, ಕಪಟವನ್ನು ನೀವು ಅದನ್ನು ನೀವು ಮಾಡಲಾರಿ. ಇನ್ನೇನು ಹಸದಾಗ ಹುಲಿ ತಿಂತದೆ, ಆ ಮಾತದು ತಪ್ಪಲ್ಲ, ಅದು ಅದರ ಆಹಾರ. ಹಾಗಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ಈಗ ನೋಡ್ರಿ, ನಮ್ಮಲ್ಲಿ ಕರ್ನಾಟಕದಲ್ಲಿ ಎತ್ತು ಬಸವಣ್ಣ ಬಸವಣ್ಣ ಅವು ಎಷ್ಟು ಪೂಜ್ಯ ನಮಗೆ. ಹಾಗೆ ರಾಜಸ್ಥಾನದಲ್ಲಿ ಒಂಟೆಗಳನ್ನ ಪೂಜಿಸ್ತಾರೆ, ಎಷ್ಟು ಸರ್ವಿಸ್ ಕೊಡ್ತದೆ, ಎಷ್ಟು ಸೇವೆ ಕೊಡ್ತದೆ. ಆಮೇಲೆ ಇರಾನ್, ತರ್ಕಿಸ್ತಾನ್ ಅವರಲ್ಲೆಲ್ಲ ಒಳ್ಳೆಯ ಕುದುರೆಗಳನ್ನು ಕುದುರೆಗಳನ್ನು ಅವರು ಗೆಳೆಯರನ್ನಾಗಿ ಮಾಡ್ಕೊಳ್ತಾರೆ, ಅವುಗಳನ್ನು ಪಾಲಿಸ್ತಾರೆ. ನನಗೆ ನಿಜವಾಗ್ಲೂ ಬಹಳ ಆಶ್ಚರ್ಯ. ನನಗೆ ಇನ್ನೂ ಒಂದು ಹೇಳಬೇಕಾದದ್ದು ಏನಂದರೆ, ಹೀಗೆ ಕೇಳಿದ್ದೆ ನಾನು, ಕಲ್ಕತ್ತಾದಲ್ಲಿ ಒಂದು ಹಿಂಗೆ ಪ್ರಾಣಿಯ ಪ್ರಾಣಿ ಪಕ್ಷಿಗಳ ಸಂಗ್ರಹ ಇದೆ. ನಾವು ಹೆಂಗೆ ಲೈಬ್ರರಿಗೆ ಹೋಗಿ ಪುಸ್ತಕ ತಗೋತೀವಲ್ಲ, ಹಾಗೆ ಅಲ್ಲಿ ಪ್ರಾಣಿಗಳನ್ನು ಪಕ್ಷಿಗಳನ್ನು ಮಕ್ಕಳಿಗೆ ತಗೊಂಡು ಹೋಗ್ತಾರಂತೆ. ಅದನ್ನು ಎಂಟು ದಿವಸ ಹದಿನೈದು ದಿವಸ ಒಂದು ಒಂದು ಪಕ್ಷಿಯನ್ನು ಅಥವಾ ಒಂದು ಕರುವನ್ನು ಇಲ್ಲ ಒಂದು ಒಂದು ಚಿಗುರೆಯನ್ನು ಮೊಲವನ್ನು ಅದನ್ನು ಪುಸ್ತಕ ಹೆಂಗೆ ಲೆಂಡ್ ಮಾಡ್ತೇವಲ್ಲ ಹಂಗೆ ತೊಗೊಂಡು ಹೋಗ್ತಾರೆ. ನಿಜವಾಗ್ಲೂ ನಾವು ನಿಜವಾದ ಒಳ್ಳೆಯ ತಂದೆ ತಾಯಿ ಆಗಿದ್ದರೆ ನಾವು ಪಶುಗಳ ಬಗ್ಗೆ ಪ್ರೀತಿಯನ್ನು ಮನೆಯಲ್ಲಿ ತಂದಿಟ್ಟು ಪ್ರೀತಿಸುವಂಗೆ ಮಾಡಬೇಕು. That child will grow greater when he or she loves the animal. ಅದಕ್ಕೆ ಪ್ರಾಣಿಗಳನ್ನು ಪ್ರೀತಿಸುವುದನ್ನು ಮಕ್ಕಳಿಗೆ ನಾವು ಕಲಿಸ್ಬೇಕು, ಪ್ರಾಣಿಯನ್ನು ಪ್ರೀತಿಸುವುದನ್ನು. ಹೀಗಾಗಿ ಒಟ್ಟಾರೆ ಭಾರತೀಯ ಸಂಸ್ಕೃತಿ ಇರುವಂಥ ಈ ಆಮೇಲೆ ಪ್ರತಾಪ್ ಸಿಂಹನಿಗೆ ಒಂದು ಒಂದು ಕುದುರೆ ಇತ್ತು, ಚೇತಕ್ ಅನ್ನುವಂಥದ್ದು. ಎಷ್ಟು ಅದು ಅದರ ಇವತ್ತಿಗೂ ಅಲ್ಲಿ ಪೂಜಿಸ್ತಾರೆ ರಾಜಸ್ಥಾನದಲ್ಲಿ. ಆ ಕುದುರೆ ಎಷ್ಟು ಪ್ರಾ ನಿಷ್ಠ ನಿಷ್ಠವಾಗಿತ್ತು ತನ್ನ ಸ್ವಾಮಿಗೆ ಅಂತಂದರೆ ಅದರ ಬಗ್ಗೆ ಅವರಿಗೆ ಪೂಜ್ಯ ಭಾವನೆ. ನಾನು ಇಂಗ್ಲೀಷ್ ಸಾಹಿತ್ಯದ ವಿದ್ಯಾರ್ಥಿನಿ ಆದದ್ದರಿಂದ ವರ್ಡ್ಸ್ವರ್ತ್ ಒಂದು ಕವಿತಾ ಓದಿದ್ದೆ. ಒಬ್ಬ ಮಾ ಒಂದು ನಾಯಿಯನ್ನು ಸಾಕಿದ ಒಬ್ಬ ಮಾಲಕ, ಅವನು ತೀರ್ ಹೋಗ್ತಾನೆ ತೀರ್ ಹೋಗ್ತಾನೆ ಅವನ ಬೆನ್ನು ಹತ್ ಶವದ ಬೆನ್ನು ಹತ್ತಿ ಆ ಸ್ಮಶಾನದಲ್ಲಿ ಆ ನಾಯಿ ಬೊಗಳಿ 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 ಸಾಯ್ತದೆ.
ಮನುಷ್ಯರ ಒಂದು ಪ್ರಾಮಾಣಿಕತೆ, ನಿಷ್ಠೆ, ಪ್ರೀತಿ, ಒಂದು ನಾಯಿಯ ನಿಷ್ಠೆ, ಪ್ರೀತಿ, ಇದು ನಿಜವಾಗಿಯೂ ಬಹಳ ನಾವು ತಿಳ್ಕೊಳ್ಬೇಕಾದಂಥದ್ದು. ಆದ್ದರಿಂದ ಈಗ ಏನಾಗುತ್ತೆ ಅಂತಂದ್ರೆ ನಮ್ಮ ಜೀವನದಲ್ಲಿ ನನ್ ನನಗನ್ನಿಸುತ್ತೆ, ಮನೆ ಮೊದಲಿನ ಕಾಲದಲ್ಲಿ ಈಗ ಮನೆಯಲ್ಲಿ ಒಂದು ಮಗಳಿಗೆ ಒಂದು ಅವಳು ಬಸರೆ ಆದರೆ ಒಂದು ಆಕಳನ್ನು ಕೊಡ್ತಾಯಿದ್ರು ಆಕೆಗೆ, ಆ ಹಾಲು ಮಗುವಿಗೆ ಹಾಲಿರಲಿ ಅಂತ. ಈಗ ನಮಗೆ ನಮ್ಮ ಇವತ್ತಿನ ಜೀವನದಲ್ಲಿ ಯಾವ ಪ್ರಾಣಿಯನ್ನು, ಈವನ್ ನಮ್ಮ ಮನೆಯಲ್ಲಿ ಗಿಡಗಳನ್ನು ಹೆಚ್ಚು ಹಚ್ಚಲಿಕ್ಕೆ ನನಗೆ ಧೈರ್ಯ ಆಗೋದಿಲ್ಲ, ನೋಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ. ಹಾಗಾಗಿ ನಿಜವಾಗ ಪ್ರತಿಯೊಂದು ಮನೆಯಲ್ಲಿ ಒಂದಿಷ್ಟು ಗಿಡ, ಒಂದು ಪ್ರಾಣಿ ನಿಜವಾಗ್ಲೂ ಒಂದು ಇರಬೇಕಾದದ್ದು ನಮ್ಮ ಧರ್ಮ. ಯಾಕಂದರೆ ಅದು ನಮಗೆ ಸುಖ ಕೊಡ್ತದೆ. ನಾನು ಕೇಳಿದೆ, ಯಾವುದೋ ಒಬ್ಬ ಹೆಣ್ಮಗಳ ಹೆಸರು ಮರ್ತಿದ್ದೀನಿ, ಆಫ್ರಿಕಾ ದೇಶದಲ್ಲಿ ಗೊರಿಲ್ಲಾ ಜೊತೆಗೆ ಆಕಿ ತನ್ನ ಜೀವನವನ್ನು ಕಳ್ ಕಳೆದ್ಲು, ಅದ್ರ ಜೊತೆಗೆ ತನ್ನ ಜೀವನ, ಅದ್ರ ಜೊತೆಗೆ ಸತ್ಲೋಕಿ. ಹಾಗೆ ನಮ್ಮ ಜಗತ್ತಿನಲ್ಲಿ ಒಂದೊಂದು ಪ್ರಾಣಿಗಾಗಿ ಅದರ ಅದರ ಒಳಿತಿಗಾಗಿ ಅದರ ಒಳಿತಿಗಾಗಿ ಅದರ ಆರೋಗ್ಯಕ್ಕಾಗಿ, ಅದರ ವೆಲ್ ಬೀಯಿಂಗಕ್ಕಾಗಿ ಒಬ್ಬೊಬ್ಬರು ಮನುಷ್ಯರು ಹಿಂಗೆ ಒಂದು ಇದನ್ನು ಜವಾಬ್ದಾರಿ ತಗೊಂಡ್ರೆ ಬಹಳ ಚೆನ್ನಾಗಿರ್ತದೆ. ಈ ನಾ ಕೇಳಿದೆ ಗೆಂಡ ಮೃಗಂದು, ಇಲ್ಲ ಆಸಾಮ್ದಲ್ಲಿ ಇದು ಓದಿದ್ದು ನಾನೆಲ್ಲ, ಆಸಾಮ್ದಲ್ಲಿ ಒಬ್ಬ ಮನುಷ್ಯ ಬರೀ ಗೆಂಡ ಮೃಗದ ಜೀವನಕ್ಕಾಗಿ ಅವುಗಳನ್ನು ಪ್ರೊಟೆಕ್ಟ್ ಮಾಡೋದಕ್ಕಾಗಿ ತನ್ನ ಜೀವನವನ್ನು ಸವಿಸ್ತಾ ಇದ್ದಾನೆ ಅಂತ. ಹಾಗೆ ಪ್ರತಿಯೊಂದು ಒಂದೊಂದು ಪ್ರಾಣಿ, ಈಗ ನವಿಲನ್ನು ನಾವು ಉಳಿಸೋಣ, ಗಿಳಿಗಳನ್ನು ಉಳಿಸೋಣ, ಒಬ್ಬೊಬ್ಬ ಮನುಷ್ಯ ಒಂದೊಂದು ಹಂತದೊಂದು ಜವಾಬ್ದಾರಿ ಅಂತ ತಗೊಂಡ್ರೆ ನಿಜವಾಗ್ಲೂ ಅದು ನಾವು ನಮ್ಮ ಜೊತೆ ಇರುವಂಥವಲ್ವೇ, ನಮ್ಮ ಸಹಚರರವರು, ನಮ್ಮ ಜೊತೆಗೆ ಸಹಜೀವಿಗಳು. ಹಾಗೆ ಅದು ನಿಜವಾಗ್ಲೂ ಇವೆಲ್ಲ ನಾವು ಕಲ್ಪನೆ. ಆದರೆ ನಾವು ಇಷ್ಟು ಸ್ವಾರ್ಥಿಗಳಿದ್ದೇವಲ್ಲ, ನಾವು ಹಣದ ಗಳಿಕೆಗಾಗಿ ನಮ್ಮ ಇಡೀ ಜೀವನವನ್ನು ಮುಡುಪಾಗಿಡ್ತೀವಿ ಆ ಪ್ರಾಣಿ. ಆದರೆ ಗ್ರಾಮ ಜೀವನ, ಗ್ರಾಮೀಣ ಜೀವನದಲ್ಲಿ, ಆ ಗ್ರಾಮೀಣ ಜೀವನದಲ್ಲಿ ಮನೆಯಲ್ಲಿ ಎತ್ತಾದರೂ ಇರ್ತವೆ, ಆಕಳಾದರೂ ಇರ್ತವೆ, ಎಮ್ಮೆಗಳಾದರೂ ಇರ್ತವೆ. ಎಷ್ಟು ಸುಖದಿಂದ ಜೀವನ. ಏನಿಲ್ಲ ಅಂತಂದರೂ ಹಾಲಿರ್ತದೆ ಅವ್ರ ಮನೆಯಲ್ಲಿ, ಅದನ್ನು ಅವರು ವ್ಯವಸಾಯ ಮಾಡ್ತಾರೆ.
ಮೇಡಮ್
ಹೀಗಾಗಿ ಒಟ್ಟಾರೆ ಈ ಪ್ರಾಣಿಗಳ ಒಂದು ಸೇವೆಯನ್ನು ಮಾಡುವಂಥ ನೀವು, ನಿಮ್ಮ ಬಗ್ಗೆ ನನಗೆ ಬಹಳ ಪೂಜ್ಯ ಭಾವನೆ ಇದೆ. ಆ ಮೂಕ ಪ್ರಾಣಿಗಳನ್ನು ನೀವು ಚೆನ್ನಾಗಿ ನೋಡ್ಕೊಳ್ತಾ ಇರ್ತೀರಿ, ಅವುಗಳ ನೋವನ್ನು ನೀವು ತಿಳಿದಿರಿ, ಪ್ರಾಣಿಯ ನೋವು ಅದು ನಿಮ್ಗೆ ನೀಡ್ತೀರಿ. ನಿಜವಾಗ್ಲೂ ಇದೊಂದು ಬಹಳ ವಿಶಿಷ್ಟವಾದಂಥ ಒಂದು ಕಮ್ಮಟ ಕಾರ್ಯಕ್ರಮ, ನನಗೆ ಬಹಳ ಸಂತೋಷವಾಗಿದೆ. ನಿಮಗೆ ಈ ಕಮ್ಮಟ ಕಮ್ಮಟ ಒಂದು ಸಂಪೂರ್ಣ ತಿಳುವಳಿಕೆಯನ್ನು ಕೊಡಲಿ. ಸಾಹಿತ್ಯದಲ್ಲಿ ಕಮ್ಮಟ ಅನ್ನೋ ಇದು ಅದರ ಅದರಲ್ಲಿ ಪ್ರಾಣಿಯ ಒಂದು ಇಮೇಜ್, ಅದು ಒಂದು ಏನದ ಕಾನ್ಸೆಪ್ಟ್ ಇದೆಯಲ್ಲ, ಅದು ಬಹಳ ಒಳ್ಳೆಯ ಒಂದು ವಿಚಾರ. ಹಾಗಾಗಿ ಸಾಹಿತ್ಯದಲ್ಲಿ ಇವ ನಮ್ಮ ಬಸು ಬೇವಿನ ಗಿಡದವರು ಹೇಳಿದರು, ಸಾಹಿತ್ಯದಲ್ಲಿ ಪ್ರಾಣಿಗಳು, ಮಕ್ಕಳ ಸಾಹಿತ್ಯದಲ್ಲಿ ಪ್ರಾಣಿ ಹಾಂ, ಅದು ಬಹಳ ಚೆನ್ನಾಗಿತ್ತು, ಬಹಳ ಚಲೋ ಮಾತಾಡಿದರು.
ವಂದನೆಗಳು ಮೇಡಮ್.
ನನಗೆ ನಿಮಗೆಲ್ಲರಿಗೂ ಶುಭ ಹಾರೈಸುತ್ತಾ, ಎರಡು ದಿನದ ನಿಮ್ಮ ವಾಸ್ತವ್ಯ, ನಿಮ್ಮ ಹೊಟ್ಟಿಗೂ ಸರಿಯಾಗಿ ಆಹಾರ ಸಿಗಲಿ, ತಲೆಗೂ ಸಹ ಒಳ್ಳೆಯ ಆಹಾರ ಸಿಗಲಿ ಅಂತ ಆಶಿಸ್ತಾ, ನನಗೆ ಇಲ್ಲಿ ಬರಲಿಕ್ಕೆ ನಾನು ವಿಶಿಷ್ಟವಾಗಿ ವಿಶ್ ವಿಶೇಷವಾಗಿ ಬಂದೆ. ನೋಡೋಣ ಏನು ಬೇರೆ ಬೇರೆ ಊರಿಂದ ಬಂದಿರ್ತಾರೆ, ನೋಡೋಣ ಒಂದು ರೀತಿ ಅಂಥೇಳಿ ಇದು ಸಂ ವಿದ್ಯಾರ್ಥಿ ಸಂಘದ ಇತಿಹಾಸದಲ್ಲಿ ಇದೊಂದು ವಿಶಿಷ್ಟವಾದ ಕಾರ್ಯಕ್ರಮ. ಇದು ನನಗೆ ಸಂತೋಷ.
ಧನ್ಯವಾದಗಳು ಮೇಡಮ್. ತುಂಬ ಬಂದು ಅಭ್ಯಾಗತರಾಗಿ ಬಂದು ತುಂಬ ನಮಗೆ ಒಳ್ಳೆ ಮಾಹಿತಿ ಕೊಟ್ರಿ. ನಮಸ್ಕಾರ.